ನಮಸ್ತೆ. tovve ಇಲ್ಲದೆ ಊಟಕ್ಕೆ ರುಚಿ ಸ್ವಲ್ಪ ಕಡಿಮೆ ಅನಿಸುತ್ತೆ ಅಲ್ವಾ? ಹಾಗೆ ಇವತ್ತು ನಾನು ನಿಮಗೆ ತೊಗರಿಬೇಳೆಯಿಂದ ತೋವೆನ ಹೇಗೆ ಮಾಡಬಹುದು ಅಂತ ತೋರಿಸ್ತೇನೆ. ಇದನ್ನು ತುಂಬ ಸಿಂಪಲ್ಲಾಗಿ ಮಾಡುವಂಥದ್ದು, ಹಾಗೆ ರುಚಿನೂ ಕೂಡ ಬಿಸಿ ಬಿಸಿ ಅನ್ನದ ಜೊತೆಗೆ ಈ ತೊಗರಿಬೇಳೆ tovve ಸಿಕ್ಕರೆ ಸೂಪರಾಗಿರುತ್ತೆ. ಸೊ ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಇಲ್ಲಿ ಎರಡು ಕಪ್ ಆಗುವಷ್ಟು ತೊಗರಿಬೇಳೆಯನ್ನು ತಗೊಂಡಿದ್ದೇನೆ. ಹಾಗೆ ವಾಶ್ ಮಾಡಿ ಕೂಡ ಹಾಕಿದೆ. ಈಗ ಇದನ್ನು ಕುಕ್ಕರ್ಗೆ ಹಾಕೊಳ್ಳೋಣ. ಕುಕ್ಕರ್ಗೆ ಹಾಕಿಬಿಟ್ಟು ಅರ್ಧ ಸ್ಪೂನ್ ಅರಿಶಿನ ಪೌಡರ್ ಹಾಗೆ ನೀರನ್ನು ಹಾಕ್ಕೋಬೇಕು. ಸೊ ನಿಮಗೆ ಇಲ್ಲಿ ಬೇಳೆಗೆ ಎಷ್ಟು ನೀರು ಬೇಕೋ ಬೇಯಲಿಕ್ಕೆ ಅಷ್ಟು ಮಾತ್ರ ಹಾಕ್ಕೊಳ್ಬೇಕು, ಜಾಸ್ತಿ ಹಾಕೋದು ಬೇಡ. ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡ್ಕೋಬೇಕು. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಇದನ್ನು ಕುಕ್ಕರನ್ನು ಇಟ್ಟು ಇದನ್ನೊಂದು ನಾಲ್ಕು ವಿಸಿಲ್ ಆಗುವ ತನಕ ಇದನ್ನು ಕೂಗಿಸ್ಕೋಬೇಕು. ಸೊ ನಾಲ್ಕು ವಿಸಿಲ್ ಆದರೆ ಸಾಕು, ಚೆನ್ನಾಗಿ ಬೇಳೆ ಬೇಯ್ತದೆ. ಈ tovve ಸಾರನ್ನು ಪಟ್ ಅಂತ ಮಾಡ್ಬೋದು, ಬರೀ ಹತ್ತೇ ಹತ್ತು ನಿಮಿಷ ಸಾಕು, ಪಟ್ ಅಂತ ಮಾಡ್ಬೋದು. ಬರೀ ನೀರುಳ್ಳಿ ಹಾಗೂ ಟೊಮೆಟೊ ಹಾಕದೆ ಇವತ್ತು ನಾನು ನಿಮಗೆ tovve ಸಾರನ್ನು ಮಾಡಿ ತೋರಿಸ್ತೇನೆ. ಸೂಪರಾಗಿ ಬರ್ತದೆ ಹಾಗೂ ರುಚಿನೂ ಸು ಸಖತ್ತಾಗಿದೆ. ಸೊ ನೀವು ಕೂಡ ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸೊ ಈಗ ಕುಕ್ಕರ್ ವಿಷಲ್ ಕೂಡ ಹೋಗ್ತಾ ಇದೆ. ಗ್ಯಾಸ್ ಆಫ್ ಮಾಡಿಕೊಂಡು ಅದಾದಮೇಲೆ ಇದು ಕಂಪ್ಲೀಟಾಗಿ ಪೂರ್ತಿಯಾಗಿ ವಿಸಿಲೆಲ್ಲ ಹೋಗಲಿ. ಅದಾದಮೇಲೆ ನಾವು ಇದು ಲಿಡ್ಡನ್ನು ಓಪನ್ ಮಾಡಿದರೆ ಸಾಕು. ಸೊ ಈಗ ಕಂಪ್ಲೀಟಾಗಿ ವಿಸಿಲೆಲ್ಲ ಹೋಗಿದೆ. ಈಗ ನೋಡೋಣ ಬನ್ನಿ ತೊಗರಿಬೇಳೆ ಬೆಂದಿದಾ ಇಲ್ವಾ ಅಂತ. ಆಲ್ಮೋಸ್ಟ್ ಇದು ತೊಗರಿಬೇಳೆ ನಾಲ್ಕು ವಿಸಿಲಲ್ಲಿ ಬೇಯುತ್ತೆ. ಸೊ ನೀವಿಲ್ಲಿ ನೋಡ್ಬೋದು ಚೆನ್ನಾಗಿ ಬೆಂದಿದೆ ಬೇಳೆ. ಇನ್ನು ಒಂದೊಂದು ಬೇಳೆ ಸರಿಯಾಗಿ ಬೇಯೋದಿಲ್ಲ, ಹಾಗಾಗಿ ನೀವು ಬೇಳೆ ನೋಡ್ಕೊಂಡು ನೀವು ಇದನ್ನು ಕುಕ್ಕರಲ್ಲಿ ವಿಸಿಲನ್ನು ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ಕರೆಕ್ಟಾಗಿ ಬೇಳೆ ಕೂಡ ಬೆಂದಿದೆ, ಹಾಗೆ ನೀರು ಕೂಡ ಇಟ್ಟಿರುವಂಥ ನೀರು ಕೂಡ ಕರೆಕ್ಟಾಗಿದೆ. ಈಗ ಚೆನ್ನಾಗಿ ಇದನ್ನು ಸ್ಮ್ಯಾಶ್ ಮಾಡಬೇಕು. ಸೊ ಇದು ಬಿಸಿ ಇರುವ ಕಾರಣ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ಹೀಗೇನೆ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಈ ಸೌತ್ ಇಂಡಿಯನ್ ಫುಡ್ ಮೆನ್ಯೂನಲ್ಲಿ ಮೊದಲಿಗೆ ಬರುವುದೇ ಮೀನೂಟ, ನಂತರ ಥರ ತರಹದ ಮೀನಿನ ಫ್ರೈಗಳು. ಜನ ಎಷ್ಟು ಮೀನು ಇಷ್ಟಪಡ್ತಾರೋ ಅಷ್ಟೇ ತರಕಾರಿಗಳನ್ನು ಕೂಡ ಇಷ್ಟಪಡ್ತಾರೆ. ಹಲವು ರೀತಿಯ ಸಾಂಬಾರು ಅಥವಾ ಸಾರು ಮಾಡಿದರೂ tovve ಇಲ್ಲದ ಊಟಕ್ಕೆ ರುಚಿ ಸ್ವಲ್ಪ ಕಡಿಮೆ ಅನಿಸುತ್ತೆ. ಹೌದು, ಖಂಡಿತವಾಗ್ಲೂ. ಹಾಗೆ ನೀವು ಕೂಡ ಒಮ್ಮೆ ಈ ತೋವೆನ ಟ್ರೈ ಮಾಡಿ ನೋಡಿ ಹೀಗೊಮ್ಮೆ. ಈಗ ನೋಡಿ, ಇದಕ್ಕೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿದ ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಹಾಕೋಬೇಕು. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋಬೇಕು. ಸೊ ಇಲ್ಲಿ ನೀವು ನೀರನ್ನು ನೋಡಿಕೊಂಡು ಹಾಕೋಬೋದು. ನಿಮಗೆ ಎಷ್ಟು tovve ದಪ್ಪ ಬೇಕು ಅಂದರೆ ನೋಡಿ ಎಷ್ಟು ತಿಕ್ಕಾಗಿ ಬೇಕು tovve, ಅಷ್ಟು ತಿಕ್ಕಲ್ಲಿ ನೀವು ಇದನ್ನು ಈ ತೋವೆನ ರೆಡಿ ಮಾಡ್ಕೋಬೋದು. ಸೊ ಇಲ್ಲಿ ನಾನು ನೀರು ಹಾಕಿರುವಂಥ ನೀರು ಕರೆಕ್ಟಾಗಿದೆ. ಈಗ ಒಂದು ಸಲ ಇದನ್ನು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಕೊಂಡು ಸೊ ಇದರ ಕೆಲಸ ಇನ್ನೂ ಆಯಿತು. ಇನ್ನು ಗ್ಯಾಸನ್ನು ಆನ್ ಮಾಡಿಕೊಂಡು ಮತ್ತೊಂದು ಪಾತ್ರೆಯನ್ನು ಇಡಬೇಕಾಗತ್ತೆ. ಈ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಗೂ ತುಪ್ಪವನ್ನು ಹಾಕ್ಕೊಳ್ಬೇಕಾಗತ್ತೆ. ತುಪ್ಪ ಅರ್ಧ ಸ್ಪೂನ್ ಹಾಕಿದರೆ ಸಾಕು. ನಂತರ ಒಂದು ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಹಾಕ್ಕೊಳ್ಬೇಕು. ಅದಾದಮೇಲೆ ಸ್ವಲ್ಪ ಇಂಗು ಪೌಡ್ರನ್ನು ಕೂಡ ಹಾಕ್ಕೊಳ್ಬೇಕು. ಅದಾದಮೇಲೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡು ನಂತರ ಇದಕ್ಕೆ ಮೂರರಿಂದ ನಾಲ್ಕು ಹಸಿಮೆಣಸಿನಕಾಯನ್ನು ಹಾಕ್ಕೊಳ್ಬೇಕು. ಸೊ ಈ ರೀತಿಯಾಗಿ ಕಟ್ ಮಾಡಿಕೊಂಡಿದ್ದೇನೆ. ಹಾಗೆ ಸ್ವಲ್ಪ ಶುಂಠಿಯನ್ನು ಹಾಕ್ಕೊಳ್ಬೇಕು. ಶುಂಠಿ ಕೂಡ ಹಾಗೆಯೇ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಳ್ಬೇಕು. ಈ tovve sambar ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಫುಲ್ ಡಿಮ್ಯಾಂಡಲ್ಲಿದೆ ಈ tovve sambar. ಅಷ್ಟು ರುಚಿಯಾದ ತೋವೆ ಸಾರು. ಸೊ ರುಚಿ ಅಂತೂ ಸಖತ್ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ನೋಡಿ ಈ ತೋವೆ ಸಾಂಬಾರನ್ನು ಸಾರನ್ನು ಟ್ರೈ ಮಾಡಿಲ್ಲ ಅವರು ಕೂಡ ಮನೆಯಲ್ಲಿ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ಸಖತ್ತಾಗಿ ಟೇಸ್ಟ್ ಬರ್ತದೆ. ಸೊ ಈಗ ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಆದ ನಂತರ ಒಂದಿದು ಚೆನ್ನಾಗಿ ಒಂದು ಪರಿಮಳ ಕೂಡ ಬರ್ತದೆ. ಅದಾದಮೇಲೆ ಇದಕ್ಕೆ ಬೇಯಿಸಿ ಸ್ಮ್ಯಾಶ್ ಮಾಡಿಟ್ಟಂತಹ ತೊಗರಿಬೇಳೆಯನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಒಮ್ಮೆ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಸೊ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆದ ನಂತರ ಇದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಕುದಿಸಿದರೆ ಸಾಕು. ಈಗ ಹತ್ತು ನಿಮಿಷ ಆಗಿದೆ. ಲಿಡ್ಡನ್ನು ಓಪನ್ ಮಾಡಿಕೊಂಡು ಒಂದು ಸಲ ಇದನ್ನು ಮಿಕ್ಸ್ ಮಾಡೋಣ. ಚೆನ್ನಾಗಿ ಕುದಿ ಕೂಡ ಬರ್ತಾ ಇದೆ. ಒಂದು ಸಲ ಇದನ್ನು ಮಿಕ್ಸ್ ಮಾಡೋಣ ಚೆನ್ನಾಗಿ. ಈಗ ನೋಡಿ, ಇದು ನಿಮಗೆ ಸ್ವಲ್ಪ ನೀರು ಥರ ಕಾಣ್ಬೋದು, ಬಟ್ ಇದೇನೆಂದರೆ ಇನ್ನೂ ಕೂಡ ಸ್ವಲ್ಪ ತಣ್ಣಗಾದ ಮೇಲೆ ಇದು ಚೆನ್ನಾಗಿ ತಿಕ್ಕಾಗಿ ಬರುತ್ತೆ. ಅದನ್ನು ಕೂಡ ನಿಮಗೆ ತೋರಿಸ್ತೇನೆ ಹೇಗೆ ತೋವೆ ರೆಡಿ ಆಗಿದೆ ಅಂತ. ಈಗ ನೋಡಿ, ಇದು ಕರೆಕ್ಟಾಗಿದೆ. ಈಗ ಇದಕ್ಕೆ ಸ್ವಲ್ಪ ಅರ್ಧ ಭಾಗದಷ್ಟು ನಿಂಬೆ ಹಣ್ಣಿನ ರಸವನ್ನು ಹಾಕ್ಕೊಳ್ಬೇಕು. ಚೆನ್ನಾಗಿರ್ತದೆ. ಒಂದು ಸೂಪರ್ ಆಗಿರುವ ತೋವೆ, ಸಖತ್ ಟೇಸ್ಟ್ ಅಂತಲೇ ಹೇಳ್ಬೋದು ಈ ತೋವೆ. ಸೊ ಪಟ್ಟಂತ ಸಿಂಪಲ್ಲಾಗಿ ನಾವು ಮನೆಯಲ್ಲಿ ನಾವು ತರಕಾರಿ ಇಲ್ಲದಿದ್ದಾಗ ಈ ತೋವೆನ ರೆಡಿ ಮಾಡ್ಕೋಬೋದು. ಹಾಗೆ ನೋಡಿ, ಒಂದ್ಸಲ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಿಂಬೆ ಹಣ್ಣಿನ ರಸವನ್ನು ಹಾಕ್ಕೊಂಡು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ, ಕಟ್ ಮಾಡಿಟ್ಟಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ಬೇಕು. ಈಗ ನೋಡಿ, ಸಿಂಪಲ್ಲಾಗಿ ಒಂದು ತೋವೆ ರೆಡಿಯಾಗಿದೆ. ಎಷ್ಟು ಸಿಂಪಲ್ ಮಾಡಲಿಕ್ಕೆ ಇದು. ಹಾಗೆ ನಿಮ್ಮ ಮನೆಯಲ್ಲಿ ಮಧ್ಯಾಹ್ನಕ್ಕೆ ಏನು ಮಾಡಬೇಕು ಅಂತ ತರಕಾರಿ ಖಾಲಿ ಆದರೆ ಈ ರೀತಿಯಾಗಿ ಸಿಂಪಲ್ಲಾಗೊಂದು ತೋವೆನ ರೆಡಿ ಮಾಡಿ ಹಾಗೂ ಬಿಸಿ ಬಿಸಿ ಅನ್ನದ ಜೊತೆಗೆ ಇದನ್ನು ಬಡಿಸಿ ಸೂಪರಾಗಿರ್ತದೆ. ಇನ್ನು ತರಕಾರಿ ಇಲ್ಲ ಅಂತ ಚಿಂತೆ ಮಾಡೋದೇ ಬೇಡ. ಸೂಪರಾಗಿ ಒಂದು ತೋವೆನ ರೆಡಿ ಮಾಡಿ ತರಕಾರಿ ಇಲ್ಲದೆ ನಾವು ಈ ತೋವೆನ ರೆಡಿ ಮಾಡ್ಕೋಬೋದು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಫುಲ್ ಡಿಮ್ಯಾಂಡಲ್ಲಿರುವ tovve ಸಾರು, tovve sambar ಅಥವಾ ತೋವೆ ಸೂಪರಾಗಿ ಮನೆಯಲ್ಲಿ ಸಿಂಪಲ್ಲಾಗಿ ರೆಡಿ ಮಾಡಿ.
ಈ ತೋವೆ ಸಾರು ಇದು ಮಸಾಲೆಯ ಅಬ್ಬರವಿಲ್ಲದೆ ತನ್ನ ಶುದ್ಧ ಹಾಗೂ ಸರಳ ರುಚಿಯಿಂದಲೇ ಜನಪ್ರಿಯತೆಯನ್ನು ಗಳಿಸಿದೆ. ನೀವು ಕೂಡ ಮನೆಯಲ್ಲಿ ಈಗ ಈ ರೀತಿ ಸಿಂಪಲ್ಲಾಗಿ ತೋವೆ ಸಾರನ್ನು ಮಾಡಿ ಸವಿಯಬಹುದು. ಸೂಪರ್ ಹಾಗೂ ಟೇಸ್ಟಿಯಾಗಿರ್ತದೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲಿ ತರಕಾರಿ ಖಾಲಿಯಾದಾಗ ಹೇಗೆ ಸಿಂಪಲ್ಲಾಗಿ ಒಂದು ನಾವು ಸಾರನ್ನು ರೆಡಿ ಮಾಡ್ಬೋದು ಅಂತ. ಹಾಗೆ ತೋವೆ ಸಾರನ್ನು ಮಾಡಿ ಸೊ ಬಿಸಿ ಬಿಸಿಯಾಗಿ ಅನ್ನದ ಜೊತೆಗೆ ಸವಿದು ನೋಡಿ, ಸೂಪರಾಗಿರ್ತದೆ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದೆ ನೀವು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಇನ್ನೊಂದು ಹೊಸ ವೀಡಿಯೋದ ಮೂಲಕ ಸಿಗೋಣ. ಅಲ್ಲಿಯವರೆಗೂ thanks for the watching. ಹಾಗೆ ಎಲ್ಲರೂ ಈ ತೋವೆ ಸಾರು ಹಾಗೂ ಸಾಂಬಾರನ್ನು ಟ್ರೈ ಮಾಡಿ, ಸಖತ್ತಾಗಿರ್ತದೆ.